ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸಲಾಗದೆ ರಾಜ್ಯ ಸರ್ಕಾರ ಪರದಾಡ್ತಿದೆ. 2-3 ತಿಂಗಳಿಂದ ಗೃಹಲಕ್ಷ್ಮಿ ಹಣವೂ ಬಂದಿಲ್ಲ. ಇನ್ನೊಂದು ಕಡೆ ಈ ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸುವಂತ ಉದ್ದೇಶದಿಂದ ಯಾವ್ದ್ಯಾವ್ದರ ಬೆಲೆಯನ್ನು ಹೆಚ್ಚಿಸೋಕೆ ಸಾಧ್ಯವೋ ಎಲ್ಲ ಬೆಲೆಯನ್ನು ಹೆಚ್ಚಿಸಿ ರಾಜ್ಯದ ಜನರಿಗೆ ಬೆಲೆ ಏರಿಕೆ ಬಿಸಿ ತಟ್ಟುವಂತೆ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಹೀಗಾಗಿ ರಾಜ್ಯ ಸರ್ಕಾರದ ಒಂದಷ್ಟು ನಿರ್ಧಾರಗಳಿಗೆ ಸಂಬಂಧಪಟ್ಟ ಹಾಗೆ ಜನ ಹಿಡಿಶಾಪ ಹಾಕ್ತಿದ್ದಾರೆ. ಮತ್ತೊಂದು ಕಡೆಯಿಂದ ಈ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ನಿರಂತರವಾಗಿ ಪ್ರತಿಭಟನೆ ಮಾಡಿದ್ರೂ ಕೂಡ, ರಾಜ್ಯ ಸರ್ಕಾರದ ಮುಂದೆ ತಮ್ಮ ಬೇಡಿಕೆಯನ್ನು ಇಟ್ಟರೂ ಕೂಡ, ಅವರ ಸಂಬಳವನ್ನು ಸ್ವಲ್ಪ ಹೆಚ್ಚಿಸೋಕ್ಕೂ ಕೂಡ ರಾಜ್ಯ ಸರ್ಕಾರ ಹಿಂದೆ ಮುಂದೆ ನೋಡುತ್ತೆ. ಕೇವಲ ಉದಾಹರಣೆ ಕೊಟ್ಟೆ, ಈ ಪಟ್ಟಿಗೆ ರಾಜ್ಯದ ಸಾಕಷ್ಟು ಮಂದಿ ಸೇರ್ಪಡೆ ಆಗ್ತಾರೆ. ಇದೆಲ್ಲದರ ನಡುವೆ ಶಾಸಕರ ಸಂಬಳ ಮಾತ್ರ ಇದೀಗ 50% ಹೆಚ್ಚಳ ಆಗ್ತಾ ಇದೆ. ಕಲಾಪ ಸಲಹಾ ಸಮಿತಿಯಲ್ಲಿ ನಡೆದಂತ ಬಿಎಸ್ಸಿ ಸಭೆಯಲ್ಲಿ ಶಾಸಕರ ಸಂಬಳವನ್ನ 50% ಹೆಚ್ಚಳ ಮಾಡುವಂತಹ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಕಳೆದ ಬಾರಿಯ ಅಧಿವೇಶನದ ಸಂದರ್ಭದಲ್ಲಿ ಬಿಜೆಪಿ ನಾಯಕ ಅರವಿಂದ್ ಬೆಲ್ಲದ್ ಶಾಸಕರ ಸಂಬಳ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು, ಆಯೋಗ ರಚನೆಗೆ ಒತ್ತಾಯವನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಇಂಥದ್ದೊಂದು ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಮತ್ತೊಂದು ಕಡೆಯಿಂದ ಸದನ ನಡೀತಾ ಇದೆಯಲ್ಲ, ಅಥವಾ ಸದನ ಆರಂಭ ಆಗ್ತಿದೆಯಲ್ಲ, ಈ ಸದನದ ಸಂದರ್ಭದಲ್ಲಿ ಶಾಸಕರು ಆರಾಮಾಗಿ ಕಾಲ ಕಳೀಲಿ ಅಂತ ವಿಧಾನಸೌಧದ ಲಾಂಜ್ನಲ್ಲಿ ಒಂದಷ್ಟು ಆರಾಮದಾಯಕ ಚೇರ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ಈ ಮಸಾಜ್ ಚೇರ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅಂದ್ರೆ ಶಾಸಕರಿಗೆ ವಿಧಾನಸೌಧದ ಲಾಂಜ್ನಲ್ಲಿ ಮಸಾಜ್ ಭಾಗ್ಯವನ್ನ ಕಲ್ಪಿಸುವಂತ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ರಾಜ್ಯದ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕರ ಸಂಬಳ ಜಾಸ್ತಿ ಆಗಬಾರ್ದಾ? ಜಾಸ್ತಿ ಆಗ್ಲಿ. ಈ ಮಸಾಜ್ ಭಾಗ್ಯ ಮತ್ತೊಂದು ಮಗದೊಂದು ಈ ಐಷಾರಾಮ್ಯ ಸೌಲಭ್ಯವನ್ನು ಕಲ್ಪಿಸಬಾರ್ದ? ಕಲ್ಪಿಸ್ಲಿ. ಅದರಿಂದ ಬಹಳ ಖರ್ಚಾಗೋದಿಲ್ಲ ಅಥವಾ ಬಹಳ ದೊಡ್ಡ ಮೊತ್ತವನ್ನ ಎತ್ತಿಡುವಂತ ಪರಿಸ್ಥಿತಿ ಎದುರಾಗೋದಿಲ್ಲ. ಆದರೆ ಯಾವ ಸಂದರ್ಭದಲ್ಲಿ ಇದನ್ನ ಮಾಡ್ತಿದ್ದಾರೆ ಅನ್ನೋದು ಇಲ್ಲಿ ಉದ್ಭವ ಆಗುವಂತ ಪ್ರಶ್ನೆ. ಒಂದು ಕಡೆಯಿಂದ ರಾಜ್ಯದ ಅಭಿವೃದ್ಧಿ ಹಣ ಇಲ್ಲ, ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಹೊಂದಿಸೋಕೆ ಆಗ್ತಾ ಇಲ್ಲ ಅಂತ ಸ್ವತಃ ಪ್ರಮುಖ ನಾಯಕರೇ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಕಣ್ಣಿಗೆ ಕಾಣುವ ರೀತಿಯಲ್ಲಿ ಬೆಲೆ ಏರಿಕೆ ಕಾಣಿಸ್ತಿದೆ, ಗೃಹಲಕ್ಷ್ಮಿ ಹಣ ಬರ್ತಿಲ್ಲ. ಇದೆಲ್ಲದರ ನಡುವೆ ಈ ಐಷಾರಾಮಿ ಸೌಲಭ್ಯ, ಶಾಸಕರ ಸಂಬಳ ಹೆಚ್ಚಳ ಇದೆಲ್ಲವೂ ಬೇಕಾ ಅನ್ನೋದು ರಾಜ್ಯದ ಜನರ ಪ್ರಶ್ನೆ. ಮತ್ತೊಂದು ಕಡೆಯಿಂದ ಶಾಸಕರ ಸಂಬಳ ಹೆಚ್ಚಳ ಅಥವಾ ಶಾಸಕರ ಸಂಬಳನಾದ್ರೂ ಅಗತ್ಯ ಇದೆಯಾ ಎನ್ನುವಂಥ ಪ್ರಶ್ನೆ ಮೂಡಿದಾಗ ಒಂದಷ್ಟು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕು. ಅದೇನಪ್ಪ ಅಂದ್ರೆ, ಸಂಬಳವನ್ನ ತೆಗೆದುಕೊಂಡು ಬದುಕುವಂತಹ ಪರಿಸ್ಥಿತಿಯಲ್ಲಿ ಬಹುತೇಕ ಯಾವ ಶಾಸಕರೂ ಕೂಡ ಇಲ್ಲ. ಯಾಕಂದ್ರೆ ಚುನಾವಣೆಗೆ ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡ್ತಾರೆ. ಅಂಥದ್ರಲ್ಲಿ ಆ ಶಾಸಕರು ಯಾರೂ ಕೂಡ ಸಂಬಳವನ್ನ ಪಡೆದು ಬದುಕು ಸಾಗಿಸುವಂತ ಪರಿಸ್ಥಿತಿಯಲ್ಲಿ ಇಲ್ವೇ ಇಲ್ಲ. ಅವರಿಗೆ ಯಾವ್ಯಾವ ಮೂಲದಿಂದ ಹಣವನ್ನ ಸಂಗ್ರಹಿಸ್ತಾರೆ ಅಥವಾ ಯಾವ್ಯಾವ ಮೂಲದಿಂದ ಹಣ ಬರುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ಸತ್ಯವೇ.
ಮತ್ತೊಂದು ಕಡೆಯಿಂದ ಈ ಸಂಬಳ ಹೆಚ್ಚಳ, ಮತ್ತೊಂದು ಮಗದೊಂದು, ಅದರ ಅನಿವಾರ್ಯತೆಯಲ್ಲಿ ಯಾವ ಶಾಸಕರು ಕೂಡ ನಮ್ಮ ರಾಜ್ಯದಲ್ಲ, ಬಹುತೇಕ ನಮ್ಮ ಇಡೀ ದೇಶದಲ್ಲಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಅಂಥದ್ರಲ್ಲಿ ಶಾಸಕರ ಸಂಬಳ 50% ಹೆಚ್ಚಳ ಅಂದಾಗ ಇದೆಲ್ಲದರ ಅಗತ್ಯ ಇತ್ತಾ ಎನ್ನುವಂಥ ಪ್ರಶ್ನೆ ಮೂಡುತ್ತೆ. ಜೊತೆಗೆ ಯಾವ ಸಂದರ್ಭದಲ್ಲಿ ಶಾಸಕರ ಸಂಬಳ ಹೆಚ್ಚಳ ಆಗಿದೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾದಂಥ ವಿಚಾರವೇ. ಹಾಗಾದ್ರೆ ಶಾಸಕರ ಸಂಬಳ ಎಷ್ಟು, ಈ ಸಂಬಳ ಜೊತೆಗೆ ಅವ್ರಿಗೆ ಏನೆಲ್ಲ ಸಿಗುತ್ತೆ, ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕಾದಂಥ ವಿಚಾರ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ ಮಾಹಿತಿ ಇದೆ, ಅದನ್ನು ನೀವು ಗಮನಿಸಿ.
ಅಂದ್ರೆ ಸಂಬಳ ಎಷ್ಟು ಏನು ಎತ್ತ ಅಂತ ಹೇಳ್ತೀನಿ. ಮೊದಲು ಶಾಸಕರ ವಿಚಾರಕ್ಕೆ ಬರೋಣ. ಶಾಸಕರಿಗೆ ಸಿಗುವಂತ ಮೂಲ ವೇತನ 40,000 ರೂಪಾಯಿ. ಅಂದ್ರೆ ಅವರಿಗೆ ಬೇಸಿಕ್ ಸ್ಯಾಲ್ರಿ ಕೊಡೋದು 40,000 ರೂಪಾಯಿ. ಯಾರೋ ಸಂಬಳ ಕೊಡೋದಲ್ಲ, ನಾವು ಕೊಡ್ತೀವಲ್ಲ ತೆರಿಗೆ ಹಣ, ನಾವು ಕಟ್ಟುವಂತ ತೆರಿಗೆ ಹಣದಲ್ಲಿ ಇವರೆಲ್ಲರಿಗೂ ಕೂಡ ಸಂಬಳವನ್ನ ಕೊಡಲಾಗುತ್ತೆ. ಮೂಲ ವೇತನ 40,000 ರೂಪಾಯಿ ಸಿಗತ್ತೆ. ಕ್ಷೇತ್ರ ಭತ್ಯೆ ಅಂತ ಹೇಳಿ ಇವರಿಗೆ 60,000 ರೂಪಾಯಿ ಸಿಗತ್ತೆ. ಅಂದ್ರೆ ಅವರ ಕ್ಷೇತ್ರದಲ್ಲಿ ಅವರಿಗೆ ಓಡಾಡೋದಕ್ಕೂ ಕೂಡ ಅವರಿಗೆ ಹಣವನ್ನ ಕೊಡಲಾಗುತ್ತೆ. ಪ್ರತಿ ತಿಂಗಳು 60,000 ರೂಪಾಯಿ ಅವರಿಗೆ ಕ್ಷೇತ್ರದಲ್ಲಿ ಓಡಾಡೋದಕ್ಕೆ, ಕ್ಷೇತ್ರದಂತ ಓಡಾಡಿ ಖರ್ಚು ಮಾಡೋದಕ್ಕೆ 60,000 ರೂಪಾಯಿಯನ್ನ ಕೊಡಲಾಗುತ್ತೆ. ಅಂದ್ರೆ ಅಟ್ಲೀಸ್ಟ್ ಇಷ್ಟು ದುಡ್ಡು ಕೊಡ್ತೀವಿ, ಕ್ಷೇತ್ರದಲ್ಲಿ ಓಡಾಡಿ ಜನರ ಸಮಸ್ಯೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ ಅಂತ ಹೇಳಿ. ಆತಿಥ್ಯ ವೇತನ ಅಂತೇಳಿ 21,000 ರೂಪಾಯಿ ಸಿಗತ್ತೆ. ಅಂದ್ರೆ ಅವರ ಕಚೇರಿಗೆ ಯಾರಾದ್ರೂ ಗೆಸ್ಟ್ಗಳು ಬಂದಾಗ ಅಥವಾ ಕಾರ್ಯಕರ್ತರು ಬಂದಾಗ ಅಥವಾ ಅವರ ಕ್ಷೇತ್ರದ ಮತದಾರರು ಅವರ ಕಚೇರಿಗೆ ಬಂದಾಗ ಅವರಿಗೆ ಆತಿಥ್ಯ ಮಾಡೋದಕ್ಕೆ ಅಂತೇಳಿ ಬರೋಬ್ಬರಿ 21,000 ರೂಪಾಯಿ ಹಣವನ್ನು ಕೊಡಲಾಗುತ್ತೆ. ಇದಲ್ಲದೆ ದಿನಭತ್ಯೆ ಅಂತೇಳಿ 2,500 ರೂಪಾಯಿ ಸಿಗತ್ತೆ. ಪ್ರತಿದಿನ ಅವರಿಗೆ ಖರ್ಚಿಗೆ 2,500 ರೂಪಾಯಿಯನ್ನ ಕೊಡಲಾಗುತ್ತೆ. ಸಣ್ಣ ಪುಟ್ಟ ಖರ್ಚಿರುತ್ತೆ ನೋಡಿ ಶಾಸಕರಿಗೆ, ಆ ಕಾರಣಕ್ಕಾಗಿ ಇದು ಕೊಡಲಾಗುತ್ತೆ. ಇನ್ನೇನಾದ್ರೂ ಹೊರರಾಜ್ಯ ಪ್ರವಾಸ ಹೋದ್ರು ಅಂತ ಇಟ್ಕೊಳ್ಳಿ, ಅದಕ್ಕೆ ಪ್ರತಿದಿನದ ಲೆಕ್ಕದಲ್ಲಿ 7,000 ರೂಪಾಯಿಯನ್ನ ಕೊಡಲಾಗುತ್ತೆ. ಇವತ್ತು ನಾನೇನಾದ್ರೂ ಅಂದ್ರೆ ನಾನೊಬ್ಬ ಶಾಸಕ ಅಂತ ಇಟ್ಕೊಳ್ಳಿ, ಕೇರಳಕ್ಕೆ ಪ್ರವಾಸ ಹೋದೆ ಅಥವಾ ತಮಿಳುನಾಡಿಗೆ ಪ್ರವಾಸ ಹೋದೆ ಅಂತ ಇಟ್ಕೊಳ್ಳಿ, ಒಂದು ದಿನದ ಪ್ರವಾಸಕ್ಕೆ 7,000 ರೂಪಾಯಿಯನ್ನ ಕೊಡಲಾಗುತ್ತೆ. ಇನ್ನು ಅಷ್ಟಲ್ಲದೆ ಪ್ರತ್ಯೇಕವಾಗಿ ದೂರವಾಣಿ ವೆಚ್ಚ ಅಂತ ಹೇಳಿ 20,000 ರೂಪಾಯಿ ಕೊಡಲಾಗುತ್ತೆ. ಫೋನಲ್ಲಿ ಮಾತಾಡ್ತಾರೆ ಬೇರೆ ಬೇರೆಯವ್ರ ಜೊತೆಗೆ ಎನ್ನುವ ಕಾರಣಕ್ಕಾಗಿ ಅದಕ್ಕೂ ಕೂಡ ಸರ್ಕಾರವೇ ಹಣವನ್ನ ಭರಿಸುತ್ತೆ, ಬರೋಬ್ಬರಿ 20,000 ರೂಪಾಯಿ. ಇಂಧನ ಪ್ರತಿ ತಿಂಗಳು 2,000 ಲೀಟರ್ ವರೆಗೆ ಕೊಡಲಾಗುತ್ತೆ. ಒಂದು ಲೀಟರ್ಗೆ 100 ರೂಪಾಯಿ ಅಂತ ಲೆಕ್ಕ ಹಾಕೊಳ್ಳಿ. 2,000 ಲೀಟರ್ ಅಂದ್ರೆ ಹೆಚ್ಚು ಕಡಿಮೆ 2 ಲಕ್ಷ ಆಯ್ತು. 2,000 ಲೀಟರ್ ವರೆಗೂ ಕೂಡ ಸರ್ಕಾರವೇ ಭರಿಸುತ್ತೆ. ಅಲ್ಲಿಯವರೆಗೆ ಇವ್ರು ಎಲ್ಲಿಗೆ ಬೇಕಾದ್ರೂ ಪ್ರಯಾಣವನ್ನ ಮಾಡಬಹುದಾಗಿದೆ. ಅಷ್ಟು ಮಾತ್ರ ಅಲ್ಲದೆ ಪ್ರತ್ಯೇಕವಾಗಿ ಪ್ರಯಾಣ ವೆಚ್ಚ ಅಂತನೂ ಕೂಡ ಕೊಡಲಾಗುತ್ತೆ. 1 ಕಿಲೋಮೀಟರ್ ಪ್ರಯಾಣ ವೆಚ್ಚಕ್ಕೆ ಇವರಿಗೆ 30 ರೂಪಾಯಿ ಸಿಗತ್ತೆ. 1,000 ಕಿಲೋಮೀಟರ್ ಹೋದ್ರು ಅಂತ ಇಟ್ಕೊಳ್ಳಿ, ಅಲ್ಲಿಗೆ 3,000 ಆಯ್ತು. 2,000 ಕಿಲೋಮೀಟರ್ ಹೋದ್ರು ಅಂತ ಇಟ್ಕೊಳ್ಳಿ, ಅಲ್ಲಿಗೆ 6,000 ಆಯ್ತು. ಒಂದು ತಿಂಗಳಿಗೆ ಎಷ್ಟು ಕಿಲೋಮೀಟರ್ ಓಡಾಡಬಹುದು ನೀವು ಲೆಕ್ಕ ಹಾಕೊಳ್ಳಿ, ಅದಕ್ಕೆ ತಕ್ಕ ಹಾಗೆ ಇವರಿಗೆ ಆ ವೆಚ್ಚವನ್ನು ಕೂಡ ಭರಿಸಲಾಗುತ್ತೆ. ಇನ್ನು ಆಪ್ತ ಸಹಾಯಕ, ರೂಮ್ ಬಾಯ್ ಇಂಥವ್ರನ್ನ ಇವ್ರು ಇಟ್ಕೊಳ್ಬಹುದು. ಅವರಿಗೆ ಕೊಡಿ ಅಂತ ಹೇಳಿ 20,000 ರೂಪಾಯಿ ಹಣವನ್ನ ಕೊಡಲಾಗುತ್ತೆ. ಇದು ಓರ್ವ ಶಾಸಕರಿಗೆ ಸಿಗುವಂತ ಸಂಬಳ.
ನೀವು ತುಂಬಾ ಕಡೆ ಓದಿರ್ತೀರಿ, ಶಾಸಕರ ಸಂಬಳ ಏನು ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡ್ತಿದ್ದಾಗೆ ನಿಮ್ಗೆ 40,000 ಬರುತ್ತೆ. ಆಗ ನೀವು ಅಂದ್ಕೊಳ್ತೀರಿ, ಅಯ್ಯೋ ಬರೀ 40,000 ರೂಪಾಯಿನ ಇವರ ಸಂಬಳ, ಅದಕ್ಕೆ ಇವ್ರು ಬೇರೆ ಕಡೆ ಲೂಟಿ ಹೊಡೆದಿರ್ಬೇಕು ಅಂತ ನೀವು ಮನಸ್ಸಲ್ಲಿ ಲೆಕ್ಕಾಚಾರ ಹಾಕೊಳ್ತೀರಿ. ಮೂಲ ವೇತನ 40,000, ಆದ್ರೆ ಎಲ್ಲ ಭತ್ಯೆಗಳು ಕೂಡ ಸೇರಿ ಹೆಚ್ಚು ಕಡಿಮೆ 2ರಿಂದ 2.5 ಲಕ್ಷದವರೆಗೆ ಪ್ರತಿ ತಿಂಗಳು ಪ್ರತಿ ಶಾಸಕರಿಗೆ ಸಿಗುತ್ತೆ. ಇಷ್ಟೇನಾ ಅಂತ ನೀವು ಅಂದ್ಕೊಳ್ಬಹುದು. ಇಷ್ಟು ಮಾತ್ರ ಅಲ್ಲ, ಇನ್ನು ಸಿಗುವಂತ ಬೇರೆ ಬೇರೆ ಸೌಲಭ್ಯಗಳನ್ನ ನಾನು ಆನಂತರ ಹೇಳ್ತೀನಿ. ಇದೀಗ ಬೇರೆಯವ್ರ ವಿಚಾರಕ್ಕೆ ಬರೋಣ. ಮುಖ್ಯಮಂತ್ರಿಗಳ ಸಂಬಳ, ಇವ್ರ ಆರಂಭದಲ್ಲಿ ನಾನು ಬರೀ ಸಂಬಳವನ್ನ ಹೇಳ್ತಾ ಹೋಗ್ತೀನಿ, ಅಂದ್ರೆ ಮೂಲ ವೇತನ ಎಷ್ಟು ಅಂತ ಹೇಳಿ. ಮುಖ್ಯಮಂತ್ರಿಗಳಿಗೆ 75,000 ಸಿಗುತ್ತೆ, ಸ್ಪೀಕರ್ಗೆ 75,000 ಸಿಗುತ್ತೆ, ವಿಧಾನ ಪರಿಷತ್ ಆಗಿರ್ಬೋದು ಅಥವಾ ವಿಧಾನಸಭೆ ಆಗಿರ್ಬೋದು. ಉಪಸಭಾಪತಿಗಳಿಗೆ 60,000 ಸಿಗುತ್ತೆ, ಸಚಿವರಿಗೆ 60,000 ಮೂಲ ವೇತನ ಇರುತ್ತೆ. ವಿಪಕ್ಷ ನಾಯಕರಿಗೆ, ವಿರೋಧ ಪಕ್ಷ ನಾಯಕರಿಗೂ ಕೂಡ 60,000 ಸಿಗುತ್ತೆ. ವಿಪಕ್ಷ ನಾಯಕ ಅಂದ್ರೆ ಅದು ಸಾಮಾನ್ಯವಾದಂಥ ಸ್ಥಾನಮಾನ ಅಲ್ಲ. ಮುಖ್ಯಮಂತ್ರಿಗಳಿಗೆ ಯಾವ ರೀತಿಯಾದಂತಹ ಸವಲತ್ತುಗಳು, ಗೌರವ ಇರುತ್ತೆ, ವಿಪಕ್ಷ ನಾಯಕರಿಗೂ ಅದೇ ರೀತಿಯಾದಂಥ ಗೌರವ, ಅದೇ ರೀತಿಯಾದಂಥ ಸವಲತ್ತೆಲ್ಲವೂ ಕೂಡ ಇರುತ್ತೆ. ಹಾಗಾದ್ರೆ ಇವರೆಲ್ಲರಿಗೂ ಸಿಗುವಂತ ಇತರೆ ಸೌಲಭ್ಯಗಳೇನು? ಶಾಸಕರ ವಿಚಾರವನ್ನ ಗಮನಿಸಿದ್ರಿ. ಮುಖ್ಯಮಂತ್ರಿ, ಸ್ಪೀಕರ್, ಉಪಸಭಾಪತಿ, ಸಚಿವರು, ವಿಪಕ್ಷ ನಾಯಕ ಇವರಿಗೆ ಸಿಗುವಂತ ಇತರೆ ಸೌಲಭ್ಯಗಳೇನು? ಮನೆ ಬಾಡಿಗೆಗೆ ಅಂತ ಹೇಳಿ ಪ್ರತಿ ತಿಂಗಳು 1,20,000 ರೂಪಾಯಿ ಹಣವನ್ನ ಕೊಡಲಾಗುತ್ತೆ. ಲೆಕ್ಕ ಹಾಕೊಳ್ಳಿ, ಬರೀ ಮನೆ ಬಾಡಿಗೆಗೆ ಅಂತ ಹೇಳಿ ಇವರಿಗೆ 1,20,000 ರೂಪಾಯಿ ಹಣ ಸಿಗುತ್ತೆ ಇವರಿಗೆ. ಮನೆ ನಿರ್ವಹಣೆಗೆ, ಮನೆ ಬಾಡಿಗೆ ಬೇರೆ, ಮನೆ ನಿರ್ವಹಣೆಗೆ, ಮನೆಯನ್ನ ಮೇಂಟೆನೆನ್ಸ್ ಮಾಡೋದಕ್ಕೆ 30,000 ರೂಪಾಯಿಯನ್ನ ಕೊಡಲಾಗುತ್ತೆ. ಮನೆ ಬಾಡಿಗೆ ಪ್ಲಸ್ ಮನೆ ನಿರ್ವಹಣೆ ಎರಡು ಸೇರಿ 1.5 ಲಕ್ಷದಷ್ಟು ಸಿಗುತ್ತೆ. ಪ್ರತಿದಿನ ಪ್ರಯಾಣ ಭತ್ಯೆ 2,500 ಸಿಗುತ್ತೆ. ಆಹಾರ ವಸ್ತುಗಳ ಖರೀದಿಗೆ ಇವರು ಹಾಗೆ ಇವರ ಕುಟುಂಬಕ್ಕೆ ಬೇರೆ ಬೇರೆ ಎಲ್ಲ ಖರೀದಿ ಮಾಡಬೇಕಲ್ಲ, ಅದಕ್ಕೆ 4.5 ಲಕ್ಷದಷ್ಟು ಹಣವನ್ನ ಕೊಡಲಾಗುತ್ತೆ. ಇಂಧನಕ್ಕೆ ಪ್ರತಿ ತಿಂಗಳು 2,000 ಲೀಟರ್ ಇಂಧನವನ್ನ ಕೊಡಲಾಗುತ್ತೆ. ಅಷ್ಟು ಇವರಿಗೆ ಉಚಿತವಾಗಿ ಬಳಸ್ಕೊಳ್ಬಹುದಾಗಿದೆ. ಅಂದ್ರೆ ಇವರೆಲ್ಲರಿಗೂ ಕೂಡ ವಿಪಕ್ಷ ನಾಯಕ, ಸಚಿವರು, ಸ್ಪೀಕರ್, ಉಪಸಭಾಪತಿ, ಮುಖ್ಯಮಂತ್ರಿಗಳು ಇವರೆಲ್ಲರಿಗೂ ಹೆಚ್ಚು ಕಡಿಮೆ ಪ್ರತಿ ತಿಂಗಳು 4 ಲಕ್ಷದ ಮೇಲೆ ಇದೆಲ್ಲವೂ ಕೂಡ ಸಿಗುತ್ತೆ. ಇನ್ನು ಏನೇನು ಸೌಲಭ್ಯ ಗಮನಿಸ್ತಾ ಹೋಗೋಣ. ಇವರೆಲ್ಲರಿಗೂ ಕೂಡ ವೈದ್ಯಕೀಯ ಸೌಲಭ್ಯ, ಇವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ಏನೇ ಸಮಸ್ಯೆ ಆದ್ರೂ ಕೂಡ ಕೇವಲ ಅವ್ರಿಗೆ ಮಾತ್ರ ಅಲ್ಲ, ಅವರ ಕುಟುಂಬದವರಿಗೂ ಕೂಡ ಇದು ಅನ್ವಯ ಆಗತ್ತೆ. ಇನ್ನು 5 ಲಕ್ಷದವರೆಗೂ ಕೂಡ ಆರೋಗ್ಯ ವಿಮಾ ಸೌಲಭ್ಯವೂ ಕೂಡ ಇರುತ್ತೆ, ಇನ್ಶೂರೆನ್ಸ್ ಇರುತ್ತೆ ಇವರಿಗೆ. ಬಸ್, ರೈಲು ಇವೆಲ್ಲವೂ ಕೂಡ ಉಚಿತ ಪ್ರಯಾಣ ಆಗಿರುತ್ತೆ. ನೀವು KSRTC ಬಸ್ನಲ್ಲೋ ಅಥವಾ ಇನ್ನೊಂದೆಲ್ಲೋ ಕಡೆಗಳಲ್ಲಿ ಹೋಗುವಾಗ ನೀವು ಗಮನಿಸ್ತಾ ಇರಬಹುದು, ಶಾಸಕರಿಗೆ, ಸಂಸದರಿಗೆ ಅಂತ ಹೇಳಿ ಬೋರ್ಡ್ ಹಾಕಿರ್ತಾರಲ್ಲ, ಓಡಾಡುವಂಥವ್ರು ತೀರಾ ಕಡಿಮೆ. ಈ ಹಿಂದೆ ಇದ್ದಂತ ಕೆಲವೇ ಕೆಲವು ಶಾಸಕರು ಮಾತ್ರ ಬಸ್ನಲ್ಲಿ ಓಡಾಡ್ತಾ ಇದ್ರು. ಈಗಲೂ ಕೂಡ YSV ದತ್ತ ಅಂತವರು ಕೆಲವು ಮಂದಿ ಮಾತ್ರ ಬಸ್ನಲ್ಲಿ ಓಡಾಡ್ತಾರೆ, ಬಹುತೇಕರು ಯಾರು ಕೂಡ ಓಡಾಡೋದಿಲ್ಲ. ಆದ್ರೆ ಇವರಿಗೆ ಬಸ್ನಲ್ಲಿ ಎಲ್ಲವೂ ಕೂಡ ಉಚಿತವಾಗಿರುತ್ತೆ. ಇನ್ನು ಕಾರ್ ಕೊಡ್ತಾರೆ, ಆಪ್ತ ಸಹಾಯಕರನ್ನ ಕೊಡ್ತಾರೆ, ಚಾಲಕನನ್ನ ಕೊಡ್ತಾರೆ, ಇದೆಲ್ಲವೂ ಕೂಡ ಇವರಿಗೆ ಒದಗಿಸಲಾಗುತ್ತೆ. ಸಹಾಯಕ ಸಿಬ್ಬಂದಿಯನ್ನ ಕೊಡಲಾಗುತ್ತೆ. ಜೊತೆಗೆ ಒಂದು ಅಚ್ಚುಕಟ್ಟಾದಂತ ಕಚೇರಿಯನ್ನು ಕೂಡ ಕೊಡಲಾಗುತ್ತೆ. ಕಚೇರಿಯ ಖರ್ಚು ವೆಚ್ಚಗಳೆಲ್ಲವೂ ಕೂಡ ಸರ್ಕಾರದಿಂದಲೇ ಭರಿಸಲಾಗುತ್ತೆ. ಇದು ಹಾಲಿ ಇದ್ದಂತ ಶಾಸಕರಿಗೆ, ಸಚಿವರಿಗೆ ಇವರೆಲ್ಲರಿಗೂ ಕೂಡ ಸಿಗುವಂತ ಸೌಲಭ್ಯ. ಬಹುತೇಕ ಎಲ್ಲವೂ ಕೂಡ ಉಚಿತ. ಅದನ್ನು ಮೀರಿ ಇನ್ನು ಕ್ಷೇತ್ರಕ್ಕೆ ಅನುದಾನ ಬರುತ್ತೆ ಬಿಡಿ, 8 ಕೋಟಿ ಅನುದಾನ, 10 ಕೋಟಿ ಅನುದಾನ, ಅದೆಲ್ಲವೂ ಕೂಡ ಸಪರೇಟ್. ಹಾಗಾದ್ರೆ ಮಾಜಿ ಶಾಸಕರಿಗೆ ಏನೇನು? ಒಮ್ಮೆ ಶಾಸಕರಾಗಿ ಅವರು ನಿವೃತ್ತರ ಅಥವಾ ಮಾಜಿ ಆದ ನಂತರ ಅವ್ರಿಗೆ ಏನೇನು ಸಿಗುತ್ತೆ?
ಪ್ರತಿ ತಿಂಗಳು 50,000 ರೂಪಾಯಿವರೆಗೆ ಪಿಂಚಣಿ ಸಿಗುತ್ತೆ. ಅವರ ಕೊನೆಯ ದಿನಗಳವರೆಗೂ ಕೂಡ ಈ ಪಿಂಚಣಿ ಇದ್ದೇ ಇರುತ್ತೆ. ಒಮ್ಮೆ ಶಾಸಕರಾದ್ರೆ ಸಾಕು, ಅವ್ರ ಜೀವನ ಪೂರ್ತಿ ಆರಾಮಾಗಿ ಪ್ರತಿ ತಿಂಗಳು 50,000 ರೂಪಾಯಿ ತೆಗೆದುಕೊಳ್ಬಹುದು. ಅದು 5 ವರ್ಷ ಏನಾದ್ರೂ ಕಂಪ್ಲೀಟ್ ಮಾಡಿದ್ರು ಅಂತ ಆದ್ರೆ ಇನ್ನು 5,000 ರೂಪಾಯಿ ಜಾಸ್ತಿಯೂ ಕೂಡ ಸಿಗುತ್ತೆ. ಇನ್ನೊಂದು ಕಚೇರಿಗೆ ಸ್ಥಳ ಸಿಗುತ್ತೆ, ಒಂದು ಕಚೇರಿನೂ ಕೂಡ ಕೊಡಲಾಗುತ್ತೆ ಮಾಜಿ ಆದವರಿಗೂ ಕೂಡ. ಇನ್ನು ಸಹಾಯಕರನ್ನ ಕೊಡಲಾಗುತ್ತೆ, ಪ್ರಯಾಣ ಭತ್ಯೆಯನ್ನು ಕೂಡ ಕೊಡಲಾಗುತ್ತೆ ಮಾಜಿ ಆದ ಬಳಿಕವೂ ಕೂಡ. ಇದು ನಮ್ಮಲ್ಲಿ ಶಾಸಕರಿಗೆ ಸಿಗುವಂತ ಸವಲತ್ತುಗಳು. ಇಷ್ಟೆಲ್ಲ ಸವಲತ್ತುಗಳು ಸಿಕ್ಕಿಯೂ ಕೂಡ ಕೋಟಿ ಕೋಟಿ ಲೂಟಿ ಹೊಡಿಬೇಕಾ ಎನ್ನುವಂತ ಪ್ರಶ್ನೆ ಬರುತ್ತೆ. ನಮ್ಮಲ್ಲಿ ಪ್ರಶ್ನೆ ಇರುತ್ತೆ, ಆದ್ರೆ ಈ ಪ್ರಶ್ನೆಗೆ ಉತ್ತರ ಮಾತ್ರ ಸಿಗೋದಿಲ್ಲ. ಅವ್ರು ಮಾತ್ರ ನಿರಂತರವಾಗಿ ಕೋಟಿ ಕೋಟಿ ಲೂಟಿ ಹೊಡೆಯುವಂತ ಕೆಲಸವನ್ನ ಮಾಡ್ತಾನೆ ಹೋಗ್ತಾರೆ. ಇತ್ತೀಚೆಗೆ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಆಸ್ತಿ ವಿವರವನ್ನ ಸಲ್ಲಿಸಿದ್ರು. ಪ್ರತಿಯೊಬ್ಬರಿಗೂ ಕೂಡ ಶಾಕ್ ಆಗ್ತಾ ಇತ್ತು. ಉದಾಹರಣೆ ಕೊಡ್ತೀನಿ, ಮಹಾಲಕ್ಷ್ಮಿ ಲೇಔಟ್ನ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೆ ಸಚಿವರಾಗಿರುವಂತಹ ಗೋಪಾಲಯ್ಯನವರು, ಇವರ ಆಸ್ತಿ ಬರೋಬ್ಬರಿ 10 ಪಟ್ಟು ಜಾಸ್ತಿ ಆಗಿದೆ. ಉದಾಹರಣೆ ಕೊಟ್ಟೆ ಅಷ್ಟೇ, ಇನ್ನು ಬೇರೆ ಬೇರೆ ತೆಗೆದುಕೊಳ್ತಾ ಹೋದ್ರೆ ನಮಗೆ ಬೇಕಾದಷ್ಟು ಸಿಗ್ತಾ ಹೋಗುತ್ತೆ. 1 ಪಟ್ಟು, 2 ಪಟ್ಟು, 10 ಪಟ್ಟು, 20 ಪಟ್ಟು ಈ ರೀತಿಯಾಗಿ ಇವರ ಆಸ್ತಿ ಜಾಸ್ತಿ ಆಗಿದೆ. ಎಲ್ಲಿಂದ ಆ ರೀತಿಯಾಗಿ ದುಡಿಮೆ ಮಾಡ್ತಾರೆ, ಏನು ಎತ್ತ ಅಂತ ಅರ್ಥ ಆಗೋದಿಲ್ಲ. ಉದಾಹರಣೆ ಹೇಗಪ್ಪ ಅಂದ್ರೆ, ಈಗ ಕ್ಷೇತ್ರಕ್ಕೆ ಒಂದು 8 ಕೋಟಿ ಅನುದಾನ ಬಂತು ಅಂತ ಇಟ್ಕೊಳ್ಳಿ, ಅದರಲ್ಲಿ ಆ ಕ್ಷೇತ್ರಕ್ಕೆ ಬಳಕೆ ಆಗೋದು ಬರೀ 2 ಕೋಟಿ ಮಾತ್ರ. ಇನ್ನುಳಿದಂತ 6 ಕೋಟಿ ಮೇಲಿಂದ ಕೆಳಗಡೆವರೆಗೆ ಎಲ್ರಿಗೂ ಕೂಡ ಹಂಚಿಕೆ ಆಗ್ತಾ ಹೋಗುತ್ತೆ. ಈ ಕಾರಣಕ್ಕಾಗಿ ನಮ್ಮ ರಾಜ್ಯ, ನಮ್ಮ ದೇಶ ಈ ರೀತಿಯಾಗಿರೋದು. ಈ ಕಾರಣಕ್ಕಾಗಿ ಮತ್ತೆ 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 ಹೇಳೋದು, ಉತ್ತಮರಿಗೆ, ಕೆಲಸ ಮಾಡ್ತಾರೆ ಅನ್ನುವಂಥವರಿಗೆ ಮಾತ್ರ ನೀವು ಓಟ್ ಹಾಕಿ, ಇಲ್ಲ ಅಂತಾದ್ರೆ ಇಂತಹ ಲೂಟಿಕೋರನ್ನ, ಇಂಥ ಭ್ರಷ್ಟರನ್ನ ನಾವು ವಿಧಾನಸೌಧಕ್ಕೆ ಕಳಿಸ್ಬೇಕಾಗತ್ತೆ. ಧನ್ಯವಾದಗಳು ಬಂಧುಗಳೇ, ವಿಡಿಯೋ ನೋಡಿದ್ದಕ್ಕಾಗಿ.